ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಬೆಂಗಳೂರಿನಲ್ಲಿ ಯಶವಂತಪುರ ಕ್ಷೇತ್ರದಲ್ಲಿ ಯಾವ ಯಾವ ಜಾಗದಲ್ಲಿ ನಿರ್ಮಾಣ ಆಯ್ತದೆ ಫ್ಲ್ಯಾಟ್ಗಳು ಮತ್ತು one B H K flat ಎಲ್ಲರ ಖಾಲಿ ಇದಾವ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಯಶವಂತಪುರದಲ್ಲಿ ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಮತ್ತು ಎಷ್ಟು ಕಡೆ ಇದು ನಿರ್ಮಾಣ ಆಗ್ತಾ ಇದ್ದಾವೆ, ಇಲ್ಲೇನೋ ಖಾಲಿ ಇದಾವೆ, ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನೋಡಿ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat ಬೆಂಗಳೂರಿನಲ್ಲಿ ಆ, ರಾಜ್ಯ ಸರ್ಕಾರದಿಂದ ಬಡ ಜನಗಳಿಗೆ ಅಂತ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ನಿರ್ಮಾಣ ಮಾಡ್ತಾ ಇದೆ. ನಿಮಗೆ ಹೋದ ಸರಿ ನಿಮಗೆ ಯಲಹಂಕ ಕ್ಷೇತ್ರದಲ್ಲಿ ಯಾವ್ಯಾವ ಜಾಗ ಇದ್ದಾವೆ ಮತ್ತು ಎಲ್ಲಿ ಖಾಲಿ ಇದ್ದಾವೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಟ್ಟಿದೆ. ಈಗ ನಿಮ್ಗೆ ಕೇಳ್ತಿರೋದು ಯಶವಂತಪುರ ಕ್ಷೇತ್ರದಲ್ಲಿ ನಿಮಗೆ ಯಾವುದು ಆ, ಅಂತ ಕೇಳ್ತಾ ಇದ್ದೀರಾ. ಅದೇ ಥರ ಇನ್ನು ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಇದೆ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇದ್ದಾವೆ, ಕೆ ಆರ್ ಪುರಂ ಕಡೆ ಇದ್ದಾವೆ, ಆ, ದಾಸರಳ್ಳಿ ಸೈಡೆಲ್ಲ ಇದ್ದಾವೆ. ಪ್ರತಿಯೊಂದು ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಈ ಸದ್ಯದಲ್ಲಿ ಆ ಯಶವಂತಪುರದ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಆ, ಇನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಕಡೆ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈ ಯಲಹಂಕದಲ್ಲಿ ಟೋಟಲ್ಲು ಎಷ್ಟು ಕಡೆ ನಿರ್ಮಾಣ ಆಗ್ತಾ ಇದ್ದಾವೆ ಅಂದರೆ ಒಂಬತ್ತು ಕಡೆ ಇಲ್ಲಿ ಯಶವಂತಪುರ, ಸಾರಿ, ಯಶವಂತಪುರದಲ್ಲಿ ಒಂಬತ್ತು ಕಡೆ ನಿರ್ಮಾಣ ಆಗ್ತಾ ಇದ್ದಾವೆ ಆ ಫ್ಲ್ಯಾಟ್ಗಳು, ಆ one B H K flat. ಅದು ಜಾಗ ಯಾವ್ಯಾವು ಅನ್ನೋದು ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟು ಬಿಡ್ತೀನಿ ಮತ್ತು ಎಷ್ಟು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅನ್ನೋದು ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ one B H K flat ಏನು ರಾಜೀವ್ ಗಾಂಧಿ ವಸತಿ ನಿಗಮ ಕಟ್ತಿರುವಂಥ ಆ, ಮೊದಲಿಗೆ ಕೆಂಚನಪುರ. ನಿಮಗೆ ಕೆಂಚನಪುರದಲ್ಲಿ ಆ, ವಿಷಯ ತಿಳಿಸ್ಕೊಡ್ತೀನಿ. ಟೋಟಲಿ ಇನ್ನೂರ ಇಪ್ಪತ್ತೈದು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಆಗಲೇ ನಿರ್ಮಾಣ ಆಗ್ತಾ ಇದ್ದಾವೆ ಅನ್ನೋ ಆ, ಕೊನೆಯ ಹಂತದಲ್ಲಿ ಇರುವಂತಹ ಒಂದು ಬಿ ಎಚ್ ಎ flat ಇನ್ನೇನು ಕೆಲವೇ ತಿಂಗಳಲ್ಲಿ ಕೊಡುವ ಆ, ಎಲ್ಲ ಲಕ್ಷಣಗಳು ಕೆಂಚನಪುರದಲ್ಲಿ ಕಾಣ್ತಾ ಇದ್ದಾವೆ. ಯಾಕೆಂದರೆ ಹತ್ತತ್ರ ಕೆಂಚನಪುರದಲ್ಲಿ ಆಲೇ ಫೈನಲ್ ಸ್ಟೇಜಿಗೆ ಬಂದಿರುವಂತಹ ಕೆಂಚನಪುರ. ಇನ್ನು ಜ ಡಿಸೆಂಬರ್ ಅಥವಾ ಜನವರಿ ಈ ಒಳಗಡೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ ಆ ಫಲಾನುಭವಿಗಳಿಗೆ ಫ್ಲ್ಯಾಟ್ಗಳು ಅಂತ ಮಾಹಿತಿ ಬಂತು. ಆ, ಇದು ಕೆಂಚನಪುರ. ಇಲ್ಲಿ ಖಾಲಿ ನೀವು ನೋಡೋದಾದರೆ ಇಲ್ಲಿ ಖಂಡಿತವಾಗಿ ಈ ಫ್ಲೋ ಈ ಬ್ಲಾಕಲ್ಲಿ ಖಾಲಿಗಳು ಯಾವುವೂ ಇಲ್ಲ. ಯಶವಂತಪುರ ಕ್ಷೇತ್ರ ಆ, ತಾವರೆಕೆರೆ ಸಮೀಪದಲ್ಲಿ ಬರುವಂತಹ ಆ, ರೋ- ತಾವರೆಕೆರೆ ರೋಡ್ ಸಮೀಪದಲ್ಲಿ ಬರುವಂತಹ ಆ, ಕೆಂಚನಪುರ ಇದಾಗಿರುತ್ತೆ. ಫ್ರೆಂಡ್, ನಿಮಗೆ ನೆಕ್ಸ್ಟ್ ನೋಡೋದಾದರೆ ಚಿಕ್ಕಲ್ಲೂರು ರಾಂಪುರ. ಆ, ಚಿಕ್ಕಲ್ಲೂರು ರಾಂಪುರ ಇಲ್ಲಿ ಸುಮಾರು ಐನೂರ ಹದಿನಾರು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಟೋಟಲ್ ಐನೂರ ಹದಿನಾರು ಇಲ್ಲಿ ನಿರ್ಮಾಣ ಆಗ್ತಾ ಇದೆ ಚಿಕ್ಕಲ್ಲೂರು ರಾಂಪುರದಲ್ಲಿ. ಇದು ಚಿಕ್ಕಲ್ಲೂರು ರಾಂಪುರ ರೆಡಿಯಾಗಿ ಆಲೇ ಇಲ್ಲಿ ಸಾಕಷ್ಟು ಜನ ವಾಸವಾಗಿದ್ದಾರೆ. ಈ ಜಾಗದಲ್ಲಿ ಚಿಕ್ಕಲ್ಲೂರು ರಾಂಪುರದಲ್ಲಿ ಸಾಕಷ್ಟು ಜನ ವಾಸವಾಗಿದ್ದಾರೆ. ಇನ್ನೂ ಕೆಲವರು ಬರಬೇಕಾಗಿದೆ. ಒಟ್ಟಿನಲ್ಲಿ ಈ ಜಾಗ ಫ್ಲ್ಯಾಟು ಫಿನಿಶಿಂಗ್ ಆಗಿ ಎಲ್ಲ ವಾಸವಾಗಿದ್ದಾರೆ ಚಿಕ್ಕಲ್ಲೂರು ರಾಂಪುರದಲ್ಲಿ ಅಂತಲೇ ತಿಳಿಸ್ತೀನಿ.
ಫ್ರೆಂಡ್, ಇಲ್ಲಿ ಸಿಂಪಲಾಗಿ ಅದು ನೂರ ಒನ್ ಫಿಫ್ಟಿ ನೈನ್ ಅಂತ ತೋರಿಸ್ತಾ ಇದೆ. ಇಲ್ಲ ಅಂಥದ್ದು ಖಾಲಿ ಏನು ಅಷ್ಟೇನು ಕಾಣಿಸ್ತಾ ಇಲ್ಲ ಇಲ್ಲಿ. ಆದಷ್ಟು ಇಲ್ಲಿ ಸಿಕ್ಕಲ್ಲ ಇದು ಇಷ್ಟು ಕಮ್ಮಿ ಇರೋ ಅಂಥವು ಅಂತಲೇ ನಾನು ತಿಳಿಸ್ತೀನಿ. ಸಿಕ್ಕಲ್ಲ ರಾಂಪುರದಲ್ಲಿ. ಯಾರು ಯಾರು ಕ್ಯಾನ್ಸಲ್ ಮಾಡೋ ಅಂಥವು ಚಾನ್ಸಸ್ ಇರುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇದು ನೆಕ್ಸ್ಟು ನೋಡೋದಾದರೆ ಚಿನ್ನ ಕುರ್ಚಿ. ಈ ಚಿನ್ನ ಕುರ್ಚಿಯಲ್ಲಿ ಸುಮಾರು ಸಾವಿರದ ಮುನ್ನೂರ ಐವತ್ತು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಫ್ರೆಂಡ್, ಇದು ಖಾಲಿ ತೋರಿಸ್ತಾ ಇದೆ, ಬಟ್ ನಾನು ಅಲ್ಲಿ ವಿಸಿಟ್ ಮಾಡಿಲ್ಲ ಇದಕ್ಕೆ. ವಿಡಿಯೋ ನಾನು ಆ ಜಾಗಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಹೋಗಿ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ ಇದರಲ್ಲಿ ಖಾಲಿ ತೋರಿಸ್ತಾ ಇದೆ. ಚಿನ್ನ ಕುರ್ಚಿಯಲ್ಲಿ ಆಲ್ಮೋಸ್ಟ್ ಇದು ಖಾಲಿ ತೋರಿಸ್ತಾ ಇದೆ ಇಲ್ಲಿ flat. ದೇವಗೆರೆ ಫ್ರೆಂಡ್, ನೆಕ್ಸ್ಟು ದೇವಗೆರೆ ನೋಡೋದಾದರೆ ಇಲ್ಲಿ ದೇವಗೆರೆಯಲ್ಲಿ ನಿಮಗೆ ಜಿ ಪ್ಲಸ್ ತ್ರೀ ಹಂತದಲ್ಲಿ ಇಲ್ಲಿ ಸದ್ಯಕ್ಕೆ ಖಾಲಿ ತೋರಿಸ್ತಾ ಇಲ್ಲ. ಜಿ ಪ್ಲಸ್ ತ್ರೀ ನಿರ್ಮಾಣದಲ್ಲಿ ಇಲ್ಲಿ ಖಾಲಿ ತೋರಿಸ್ತಾ ಇಲ್ಲ. ಇಲ್ಲಿ ಆ ಜೆ ದೇವಗೆರೆ ಇದು ನೂರ ನಲ್ವತ್ತು ಮನೆಗಳು, ಹದಿನಾಲ್ಕು ಫ್ಲೋರ್ ಈ ಕಡೆ ಇರುತ್ತೆ, ಆ ಕಡೆ ಇರುತ್ತೆ. ಅಲ್ಲಿ ನಿಮಗೆ ಖಾಲಿ ತೋರಿಸ್ತಾ ಇಲ್ಲ. ಜಿ ಪ್ಲಸ್ ತ್ರೀನಲ್ಲಿ ನಿರ್ಮಾಣ ಫುಲ್ಲು ಕ್ಲೋಸ್ ಆಗಿದೆ, ಅಲ್ಲೇನೂ ಖಾಲಿ ತೋರಿಸ್ತಾ ಇಲ್ಲ. ನೆಕ್ಸ್ಟು ದೇವಗೆರೆ ಹದಿನಾಲ್ಕು ಫ್ಲೋರ್ ಇದೆ, ಸರ್ವೆ ನಂಬರ್ ಸಿಕ್ಸ್ಟಿ ತ್ರೀ ನಾನು ಇದು. ದೇವಗೆರೆ ಇಲ್ಲಿ ಆರುನೂರ ಇಪ್ಪತ್ತ್ನಾಲ್ಕು ಮನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಬಟ್ ಇಲ್ಲಿ ಖಾಲಿ ಹದಿನಾಲ್ಕು ಫ್ಲೋರ್ ಇರೋದು ಇದು ಸಹ ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗ್ ಸ್ವಲ್ಪ ಆಗಿ ಕೊಡ್ತಾ ಇದ್ದಾರೆ. ಬ್ಯಾಂಕ್ ಲೋನೆಲ್ಲ ಪ್ರೊಸೆಸ್ ಎಲ್ಲ ನಡೀತಾ ಇದೆ. ಫ್ರೆಂಡ್, ಇದು ನಲವತ್ತಾರು ಫ್ಲ್ಯಾಟ್ಗಳು ಖಾಲಿ ತೋರಿಸೋ ಗ್ಯಾರಂಟಿ ಹಾಕೋಕ್ಕಾಗಲ್ಲ ಇದನ್ನು ಸಹ ಇಲ್ಲಿ. ನೆಕ್ಸ್ಟ್ ನೋಡೋದಾದರೆ ನೆಲಗುಳಿ, ನೆಲಗುಳಿ ಪಾ ಭಾಗ ಟು ಭಾಗ ಟು ನೆಲಗುಳಿಯಲ್ಲಿ ಇಲ್ಲಿ ನಿಮಗೆ ತೋರಿಸ್ತಾ ಇದೆ. ಫ್ರೆಂಡ್, ಇಲ್ಲಿ ಸದ್ಯಕ್ಕೆ ಇದನ್ನು ಅಷ್ಟು ಕಮ್ಮಿ ತೋರಿಸ್ತಾ ಇದೆ. ನೂರ ಮೂವತ್ತ್ನಾಲ್ಕು ಇಲ್ಲಿ ತೋರಿಸ್ತಾ ಇದೆ. ಈ ನೂರ ಮೇಲೆ ಇದರೊಳಗೆ ಇರೋವಂಥವು ಇಲ್ಲಿ ಜಾಸ್ತಿ ಸಿಕ್ಕಲ್ಲ. ಯಾರು ಕ್ಯಾನ್ಸಲ್ ಮಾಡೋ ಅಂಥವ್ರು ಇದ್ದರೆ ನಿಮಗೆ ಅವಕಾಶ ಇರುತ್ತೆ, ಅಷ್ಟು ಬಿಟ್ಟರೆ ಏನಿಲ್ಲ. ಅಥವಾ ಎಮ್ ಎಲ್ ಎ ಕೋಟ ಹತ್ರ ನೀವು ವಿಸಿಟ್ ಮಾಡಿ. ಇಲ್ಲಿ ಯಾವುದೇ ಒಂದು ಇದ್ದಿದ್ರೂ ಎಮ್ ಎಲ್ ಎ ಕೋಟ ಹತ್ರ ಇರುತ್ತೆ. ಇದು ಸಾರ್ವಜನಿಕ ಮತ್ತು ಎಮ್ ಎಲ್ ಎ ಕೋಟ ಎರಡು ಆಪ್ಷನ್ ಇರುತ್ತೆ. ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಹತ್ರ ಏನು ಯಶವಂತಪುರ ಎಮ್ ಎಲ್ ಎ ಇರ್ತಾರಲ್ಲ, ಈ ಕ್ಷೇತ್ರದ ಎಮ್ ಎಲ್ ಎಗಳು ಇರ್ತಾರಲ್ಲ, ಅಲ್ಲಿ ಯಶವಂತಪುರ ಕ್ಷೇತ್ರ ಎಮ್ ಎಲ್ ಎ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಯಾವ ಜಾಗದಲ್ಲಿ ಇಷ್ಟು ಕ್ಷೇತ್ರದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಅನ್ನೋ ಮಾಹಿತಿ ತಗೊಂಡು ನೀವು ಅಲ್ಲಿ ಅರ್ಜಿ ಹಾಕ್ಕೊಂಡು ನೀವು ತಗೊಬೋದು. ಎಮ್ ಎಲ್ ಎ ಕೋಟ ಅಂತ ಐವತ್ತು ಪರ್ಸೆಂಟ್ ಇರುತ್ತೆ, ಇನ್ನು ಐವತ್ತು ಪರ್ಸೆಂಟು ಸಾರ್ವಜನಿಕ ಕೋಟ ಅಂತ ಇರುತ್ತೆ. ಇದರಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸ್ಕೊಂಡು ನೀವು ಇಷ್ಟು ಜಾಗದಲ್ಲಿ ಎಲ್ಲರ ಖಾಲಿ ತೋರಿಸಲಿ, ನೀವು ಯಶವಂತಪುರದಲ್ಲಿ ಬೇಕು ಅನ್ನೋರು ನೀವು ತಗೊಬೋದು ಅಂತ ನೀವು ತಿಳಿಸ್ತೀನಿ.
ಹಾಗೇ ನೆಲಗುಳಿ ಪಾರ್ಟ್ ತ್ರೀ, ಅದರಲ್ಲೂ ಸಹ ನೀವು ನೋಡೋದಾದರೆ ನೆಲಗುಳಿ ಪಾರ್ಟ್ ತ್ರೀನಲ್ಲೂ ಸಹ ನೆಲಗುಳಿಯಲ್ಲಿ ಏಳ್ನೂರ ಮೂವತ್ತ್ನಾಲ್ಕು ಫ್ಲ್ಯಾಟ್ಗಳು ನಿರ್ಮಾಣ ಆಯ್ತವೆ. ಮತ್ತು ನೆಲಗುಳಿ ಪಾರ್ಟ್ ಟೂನಲ್ಲಿ ಎಂಟುನೂರ ಹದಿನೆಂಟು ಮತ್ತು ಪಾರ್ಟ್ ತ್ರೀನಲ್ಲಿ ಏಳ್ನೂರ ಮೂವತ್ತ್ನಾಲ್ಕು ಇಲ್ಲಿ ನೆಲಗುಳಿಯಲ್ಲಿ ಇದೆ, ಪಾರ್ಸಲ್ ಟು ಪಾರ್ಸಲ್ ತ್ರೀನಲ್ಲಿ. ಫ್ರೆಂಡ್, ಇದು ನಿಮಗೆ ಖಾಲಿ ನೂರ ಮೂವತ್ತ್ನಾಲ್ಕು ನೂರ ಐದು ತೋರಿಸ್ತಾ ಇದೆ ಇಲ್ಲಿ, ಅಷ್ಟೇನು ಜಾಸ್ತಿ ಇಲ್ಲಿ ತೋರಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅದೇ ನಿಮ್ಗೆ ಹೇಳ್ದಂಗೆ ಕ್ಯಾನ್ಸಲ್ ಮಾಡೋ ಅಂಥ ಇದ್ದರೆ ನಿಮಗೆ ಅವಕಾಶ ಸಿಕ್ಕುತ್ತೆ. ಫ್ರೆಂಡ್, ಇದು ಕನಕಪುರ ರಸ್ತೆ ಹತ್ರ ಬರುತ್ತೆ. ಏನೋ ಕನಕಪುರ ರಸ್ತೆ ಹೋಗ್ತೀವಲ್ಲ, ಆ ಜಾಗದಲ್ಲಿ ಬರುತ್ತೆ ನೆಲಗುಳಿ ಒಂದು ಎರಡು, ಅಲ್ಲ ನೆಲಗುಳಿ ಟು ಮತ್ತು ತ್ರೀ ಇದು. ನೆಕ್ಸ್ಟ್ ಪುಂಡಮಾರನಹಳ್ಳಿ, ಪುಂಡಮಾರನಹಳ್ಳಿ ಇದು ದೊಡ್ಡ ಆಲದ ಮರ ಅಂತಾರಲ್ಲ, ಮೈಸೂರು ರಸ್ತೆ ಭೀಮಕುಪ್ಪೆ ಓಡೋ ರಸ್ತೆಯಲ್ಲಿ ಸಮೀಪದ ದೊಡ್ಡ ಆಲದ ಮರದ ಹತ್ರ ಇದು ಬರುತ್ತೆ ಪುಂಜರಾಮಹಳ್ಳಿ ಅಂತ. ಇದು ಈ ಕಡೆ ಸ್ವಲ್ಪ ಮುದ್ದಯ್ಯನಪಾಳ್ಯನೂ ಸ್ವಲ್ಪ ಕಾಣ್ತಾ ಇರುತ್ತೆ, ಇದು ಪುಂಡಮಾರನಹಳ್ಳಿನೂ ಇದೆ. ಈ ಎರಡು ಹತ್ತತ್ರ ಇಲ್ಲಿ ಇದ್ದಿದೆ ಫ್ರೆಂಡ್. ಇದು ಮಾತ್ರ ಇಲ್ಲಿ ಟೋಟಲ್ ಫ್ಲ್ಯಾಟು ನಾನ್ನೂರ ಎಂಬತ್ತೆರಡು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಈ ಜಾಗದಲ್ಲಿ. ನೋಡಿ, ಇಲ್ಲಿ ಇನ್ನೂರ ಐವತ್ತೇಳು ಇದರಲ್ಲಿ ಖಾಲಿ ತೋರಿಸ್ತಾ ಇದೆ. ಪುಂಡರಾಮನಹಳ್ಳಿಯಲ್ಲಿ ಇಲ್ಲಿ ಇನ್ನೂರ ಐವತ್ತು ಖಾಲಿ ತೋರಿಸ್ತಾ ಇದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನೋಡೋದಾದರೆ ಲಾಸ್ಟ್ ಮುದ್ದಯ್ಯನಪಾಳ್ಯ, ಮುದ್ದಯ್ಯನಪಾಳ್ಯದಲ್ಲಿ ಸುಮಾರು ಇಲ್ಲಿ ಏಳು ಸಾವಿರದ ನಾನ್ನೂರ ಎಂಬತ್ತೆಂಟು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಇದು ಮುದ್ದಯ್ಯನಪಾಳ್ಯದ ಹತ್ರ. ಇದು ಮುದ್ದಯ್ಯನಪಾಳ್ಯ ಸಾದಷ್ಟು ಸ್ವಲ್ಪ ಸ್ವಲ್ಪ ಕೆಲಸ ನಡೀತಾ ಇದೆ, ಒಂದು ಬ್ಲಾಕ್ ಮಾತ್ರ ನಡೀತಾ ಇದೆ. ಏನೋ ಒಂದು ನಾಲ್ಕೈದು ಜನ ಇಲ್ಲಿ ವರ್ಕ್ ನಡೀತಾ ಇದೆ ಅಂತ ಕೆಲಸ ಏನಿಲ್ಲ ಆಯ್ತಾ ಇಲ್ಲ. ಬಟ್ ಇದು ಮುದ್ದಯ್ಯನಪಾಳ್ಯ ಸ್ವಲ್ಪ ನಿಧಾನನೇ ಆಗುತ್ತೆ, ಇನ್ನೂ ಒನ್ ಇಯರ್ ಹತ್ತದ್ರ ಮೇಲೆ ಆಗುತ್ತೆ ಅವರು. ಈ ದೊಡ್ಡ ಪ್ರಾಜೆಕ್ಟು ಒಂದು ವರ್ಷ ಒಂದೂವರೆ ವರ್ಷ ಅಂತ ಗ್ಯಾರಂಟಿ ಅವ್ರು ಕೆಲಸ ಶುರು ಮಾಡಿದ್ರು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದು ಮುದ್ದಯ್ಯನಪಾಳ್ಯದ್ದು ಇದು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಖಾಲಿ ತೋರಿಸ್ತಾ ಇದೆ, ಇಲ್ಲಿ ಏನೋ one B H K flat ಇಲ್ಲೂ ಸಹ ಖಾಲಿ ತೋರಿಸ್ತಾ ಇದೆ ಮುದ್ದಯ್ಯನಪಾಳ್ಯದಲ್ಲೂ ಅಂತಲೇ ಹೇಳ್ಬೋದು. One B H K fill up ಆಗಿದೆ, ಇನ್ನೊಂದು ಬ್ಲಾಕನ್ನು ನಿಲ್ಲಿಸಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಇಲ್ಲೊಂದು ಸ್ವಲ್ಪ ಖಾಲಿ ತೋರಿಸ್ತಾ ಇದೆ ಮುದ್ದಯ್ಯನಪಾಳ್ಯದಲ್ಲಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ನಿಮ್ಗೇನು ಯಶವಂತಪುರದಲ್ಲಿ ಕ್ಷೇತ್ರದಲ್ಲಿ ನಿರ್ಮಾಣ ಆಯ್ತಾ ಜಾಗ ನಿಮಗೆ ತೋರಿಸಿದ್ದೀನಿ. ಯಾಕಂದರೆ ನೀವು ಅರ್ಜಿ ಹಾಕಿ ಮತ್ತೆ ನೀವು ಅಪ್ಲೈ ಮಾಡಿದ್ರೆ ಎಲ್ಲ ಫಿಲಪ್ ಆಗ್ಬೋದನೋ, ಹಾಗಾಗಿ ನಿಮಗೆ ವಿಷಯ ನಿಮಗೆ ಕ್ಲಿಯರಾಗಿ ತಿಳಿಸ್ಬಿಡ್ತೀನಿ. ನೋಡಿ, ನೀವು ಎಮ್ ಎಲ್ ಎ ಕೋಟೆ ಹತ್ರ ಆದಷ್ಟು ಅಲ್ಲಿರೋ ಕ್ಷೇತ್ರದಲ್ಲಿ ಏನು ಇದ್ದಾರೋ ನೀವು ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ, ಯಶವಂತಪುರದ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ವಿಚಾರಿಸಿ. ಈ ಯಶವಂತಪುರದಲ್ಲಿ ಇಷ್ಟು ಜಾಗ ಇದೆ, ಕೆಂಚನಪುರ, ಚಿಕ್ಕಲಾರಪುರ, ಚಿನ್ನಕುರ್ಚಿ, ದೇವಗೆರೆ, ದೇವಗೆರೆ ನೆಲಗುಳಿ ಭಾಗ ಟು ಮತ್ತು ನೆಲಗುಳಿ ಭಾಗ ತ್ರೀ, ಪುಂಜರಾಮನಹಳ್ಳಿ, ಮುದ್ದಯ್ಯನಪಾಳ್ಯ, ಇಷ್ಟು ಜಾಗದಲ್ಲಿ ಒಂಬತ್ತು ಜಾಗದಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಎಮ್ ಎಲ್ ಎ ಕೋಟ ಅಂತ ಇರುತ್ತೆ, ಐವತ್ತು ಪರ್ಸೆಂಟು.
ಎಮ್ ಎಲ್ ಎ ಕೊಟ್ಟಿರ್ತಾರೆ. ಇನ್ನು ಐವತ್ತು ಪರ್ಸೆಂಟು ನೇರವಾಗಿ ನೀವು ಬುಕ್ ಮಾಡ್ಕೋಬೋದು. ಆ ಎಮ್ ಎಲ್ ಎ ಕೋಟದಲ್ಲಿ ಅರ್ಜಿ ಸಲ್ಲಿಸಿದ್ರೆ ನೀವು ಆನ್ಲೈನಲ್ಲಿ ಬುಕ್ ಮಾಡೋಕ್ಕಾಗಲ್ಲ. ನೇರವಾಗಿ ನೀವು ಎಮ್ ಎಲ್ ಎ ಹತ್ರನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲಿ ಖಾಲಿ ಇರುತ್ತೆ ಅಲ್ಲಿ ತಗೊಬೋದು. ಇಲ್ಲ ನೇರವಾಗಿ ನೀವು ಅರ್ಜಿ ಸಲ್ಲಿಸಿದ್ರೆ ನೀವು ಯಶವಂತಪುರ ಕ್ಷೇತ್ರದಲ್ಲಿ ಯಾವ ಜಾಗದಲ್ಲಿ ಖಾಲಿ ಇದ್ದರೆ ಆ ಜಾಗದಲ್ಲಿ ನೀವು ಬುಕ್ ಮಾಡ್ಕೋಬೋದು. ಇದೇ ಇಂಥ ಜಾಗ ಅಂತನಿಲ್ಲ, ಆಲ್ಮೋಸ್ಟ್ ಇಲ್ಲಿ ಎಲ್ಲಿ ಜಾಗ ಇಷ್ಟರೊಳಗೆ ಇದಾವೋ ಅಷ್ಟು ಜಾಗದಲ್ಲಿ ನೇರವಾಗಿ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಒಂದು ಆ ಕ್ಷೇತ್ರದ ಎಮ್ ಎಲ್ ಎ ಕೋಟದಲ್ಲಿ ಮತ್ತು ಸರ್ಕಾರದಿಂದ ಐವತ್ತು ಪರ್ಸೆಂಟ್ ಇಲ್ಲಿರುತ್ತೆ. ಈ ಇಷ್ಟು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ನಿಮ್ಮ ಏನು ಒಂದು ಬಿ ಎಚ್ ಕೆ ಫ್ಲ್ಯಾಟು ತಾಳ ಅಂತ ಇಚ್ಛೆ ಇರೋ ಅಂಥವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು M L A M L A ಹತ್ರ, ಅಥವಾ ನೇರವಾಗಿ ಅರ್ಜಿ ಸಲ್ಲಿಸ್ಬೋದು, ತಗೊಬೋದು. ಡೌನ್ ಪೇಮೆಂಟು ಐವತ್ತು ಸಾವಿರ ಇರುತ್ತೆ. ಅದ ನಂತರ ನಿಮಗೆ ಬ್ಯಾಂಕ್ ಲೋನ್ ಪ್ರೊಸೆಸಲ್ಲಿ ನಡೆಯುತ್ತೆ. ಅದ ನಂತರ ನೀವು ಬ್ಯಾಲೆನ್ಸ್ ಅಮೌಂಟು ಪೇ ಮಾಡಿ
वीडियो अलाउ नहीं है।
पहला देखा, बुक कर
हाँ?
ರಿಜಿಸ್ಟರ್ ಖರ್ಚು Extra ಬರುತ್ತೆ,
दिया flat.
बुक कर दिया लेकिन वीडियो करने का अलाउ नहीं है, फोटो भी खींचने का अलाउ नहीं है।
ಅವೆಲ್ಲ ಕಟ್ಕೊಂಡು ಮೇಂಟೆನೆನ್ಸ್ ಮಾಡ್ಕೋಬೇಕಾಗುತ್ತೆ. ಮೇಂಟೆನೆನ್ಸ್ ಖರ್ಚು ಸಹ ಇಲ್ಲಿರುತ್ತೆ. ಇವೆಲ್ಲ ನೋಡ್ಕೊಂಡು ನಿಮಗೆ ಸಾಧ್ಯವಾದರೆ ನೀವು ಫ್ಲ್ಯಾಟ್ಗಳು ಇಷ್ಟ ಇದ್ದರೆ ಫ್ಲ್ಯಾಟ್ ಒಂದ್ಸರಿ ವಿಸಿಟ್ ಮಾಡಿ.
Five minutes ಅಷ್ಟೆ.
ಇಷ್ಟು ಜಾಗದಲ್ಲಿ ಯಾವ್ದಾರು ಒಂದು ಕಡೆ ವಿಸಿಟ್ ಮಾಡಿ. ನೀವು ಎಲ್ಲಿ ವಿಸಿಟ್ ಮಾಡಿದ್ರೂ ಅದು ಒಂದೇ ಅಳತೆ, ಒಂದೇ ಇದು. ಫ್ಲೋರ್ಗಳು ಮಾತ್ರ ಚೇಂಜ್ ಆಯ್ತವೆ. ಜಿ ಪ್ಲಸ್ ತ್ರೀನಲ್ಲಿ ನಿರ್ಮಾಣ ಆಗುತ್ತೆ, ಜಿ ಪ್ಲಸ್ ಏಯ್ಟಲ್ಲಿ ನಿರ್ಮಾಣ ಆಗುತ್ತೆ, ಜಿ ಪ್ಲಸ್ ಹದಿನಾ ಹದಿನಾಲ್ಕು ಫ್ಲೋರು ಅಂದರೆ ಮೂರು ಫ್ಲೋರ್ ನಿರ್ಮಾಣ ಆಗುತ್ತೆ, ಮತ್ತು ಹದಿನಾಲ್ಕು ಫ್ಲೋರು ನಿರ್ಮಾಣ ಇರುತ್ತೆ, ಎಂಟು ಫ್ಲೋರಲ್ಲಿ ನಿರ್ಮಾಣ ಆಗುತ್ತೆ.
ಹಾಂ,
ಈ ಇದರಲ್ಲಿ ಯಶವಂತಪುರದಲ್ಲಿ ಜಿ ಪ್ಲಸ್ ತ್ರೀ ಮತ್ತು ಹದಿನಾಲ್ಕು ಫ್ಲೋರ್ಗಳೇ ಜಾಸ್ತಿ ಇರೋದು. ಇನ್ನು ಎಂಟು ಫ್ಲೋರ್ ಯಾವುದಿಲ್ಲ. ಎಂಟು ಫ್ಲೋರ್ ಅಂದರೆ two B H K flat ಇರಬೇಕು ಮುದ್ದಯ್ಯನಪಾಳ್ಯದಲ್ಲಿ.
sir वीडियो नहीं कीजिए मतलब।
ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಅಷ್ಟು ಬಿಟ್ಟರೆ ನಿಮಗೆ ಇದು ಸ ಇದರ ಏನಿಲ್ಲ.
इसका घर में.
Two B H K flat ಮುದ್ದಯ್ಯನಪಾಳ್ಯದಲ್ಲೂ ಇದೆ. One B H K flat ಒಂದು ಸ್ವಲ್ಪ ಮುಂದೆ ಹೋಗ್ತೀನಿ, two B H K flat ಅಲ್ಲೂ ಸಹ ನಿರ್ಮಾಣ ಆಗ್ತಾ ಇದೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.